ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಇರಗಂಪಲ್ಲಿ ಗ್ರಾಮದ ಬಳಿಯ ಶ್ರೀ ಕನಕಲಮ್ಮ ದೇವಿ ದೇವಾಲಯದಲ್ಲಿ ಹುಣ್ಣಿಮೆ ಪ್ರಯುಕ್ತ ಶ್ರೀ ಕನಕಲಮ್ಮ ದೇವಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಭಕ್ತಾದಿಗಳು ಆಗಮಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಅಮ್ಮನವರ ಕೃಪೆಗೆ ಪಾತ್ರರಾದರು. ಇರಗಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇರಗಂಪಲ್ಲಿ ಬಳಿಯ ಕನಕಲಮ್ಮ ದೇವಿ 50 ವರ್ಷಗಳಿಗಿಂತ ಹೆಚ್ಚಿನ ಕಾಲದಿಂದ ನೆಲೆಸಿ ಹರಕೆ ಹೊತ್ತು ಬರುವ ಭಕ್ತರಿಗೆ ಇಷ್ಟಾರ್ಥಗಳನ್ನು ಪೂರೈಸುವುದರ ಮೂಲಕ ಭಕ್ತಾದಿಗಳ ಬಾಳಿಗೆ ಬೆಳಕಾಗಿದ್ದಾರೆ. ಕನಿಕಲಮ್ಮ ದೇವಾಲಯಕ್ಕೆ ಚಿಂತಾಮಣಿ, ಶ್ರೀನಿವಾಸಪುರ, ಬಾಗೇಪಲ್ಲಿ, ಶಿಡ್ಲಘಟ್ಟ ಸೇರಿದಂತೆ ಆಂಧ್ರ ಪ್ರದೇಶದಿಂದಲೂ ಭಕ್ತಾದಿಗಳು ಹರಕೆಗಳನ್ನು ಹೊತ್ತು ಈ ದೇವಾಲಯಕ್ಕೆ ಬರುತ್ತಾರೆ. ಈ ದೇವಾಲಯಕ್ಕೆ ಪ್ರತಿ ಶುಕ್ರವಾರ, ಮಂಗಳವಾರ ಹಾಗೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ. ಆ ದಿನಗಳಂದು ಕನಕಲಮ್ಮ ದೇವಿ ಪೂಜಾರಿಯ ಮೈಮೇಲೆ ಬಂದು ಭಕ್ತಾದಿಗಳ ಕಷ್ಟ ಸುಖಗಳನ್ನು ಆಲಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ತೋರಿಸುತ್ತಾಳೆ. ಇನ್ನು ಈ ದೇವಾಲಯದ ಪಕ್ಕದಲ್ಲೇ ಬೇವಿನ ಮರವಿದ್ದು, ಮಕ್ಕಳಾಗದಿದ್ದವರು, ಉದ್ಯೋಗ ಬೇಕೆಂದವರು, ಮದುವೆ ಆಗದಿದ್ದವರು, ಅನಾರೋಗ್ಯದಿಂದ ಬಳಲುತ್ತಿರುವವರು ಹಾಗೂ ಹಲವು ಸಮಸ್ಯೆಗಳ ಬಗ್ಗೆ ಅರಿವಿಕೆಗಾಗಿ ಈ ಬೇವಿನ ಮರಕ್ಕೆ ಹರಕೆಗಳನ್ನು ಹೊತ್ತು ಮುಡಿಕಟ್ಟಿ ಕನಕಲಮ್ಮ ದೇವಿ ಅಮ್ಮನವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಪ್ರಾರ್ಥಿಸಿಕೊಂಡರೆ ಖಂಡಿತ ಭಕ್ತರ ಹರಕೆಗಳು ಈಡೇರುತ್ತವೆ ಎನ್ನುತ್ತಾರೆ ದೇವಾಲಯಕ್ಕೆ ಬರುವ ಭಕ್ತಾದಿಗಳು. ಇನ್ನು ಈ ದೇವಾಲಯಕ್ಕೆ ಬಂದು ಹರಕೆಗಳನ್ನು ಈಡೇರಿಸಿಕೊಂಡಿರುವ ಭಕ್ತರು ದೇವಾಲಯದ ಅಭಿವೃದ್ಧಿ ಕಾರ್ಯಗಳಿಗೆ ತಮ್ಮ ಕೈಲಾದಷ್ಟು ಸಹಾಯಹಸ್ತ ನೀಡುವುದರ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ.
ಮಮ್ಮಿ నీకు నువ్వు పుట్టుకుండవా?
ನಿಮ್ಗೆ ಏನು ಅನ್ಸುತ್ತೆ ಅಮ್ಮನವ್ರ ಹತ್ರ ಬಂದಾಗ?
ಅಮ್ಮ ಅವ್ರು ಹೇಳಿದ ಪ್ರಕಾರ ಎಲ್ಲ ಕರೆಕ್ಟಾಗಿ ನಡೀತು.
ಅಮ್ಮನ್ ನಿಮ್ಗೆ ಏನು ಹೇಳಿದಾರೆ ಅದು ನಿಮ್ಗೆ ಕರೆಕ್ಟಾಗಿ ನಡೆದಿದೆಯಲ್ಲ? ನಿಮ್ಮ ಮನ್ಸಿಗೆ ಏನು ಅನ್ಸಿದೆ ಅಮ್ಮನ ಮೇಲೆ?
ತುಂಬಾ ಸತ್ಯ ಇದೆ ಅಮ್ಮ ಅವ್ರ ಹತ್ರ. ಆ ತಾಯಿ ತುಂಬಾ ಸತ್ಯವಾಗಿದ್ದಾಳೆ. ಹೇಳಿದ ಪ್ರಕಾರ ಕರೆಕ್ಟಾಗಿ ನಡೀತು.
ಏನಕ್ಕೋಸ್ಕರ ನೀವು ಇಲ್ಲಿ ಬಂದಿರೋದು?
ಅದೇ ಮಗು ಎಲ್ಲೋ ಹೋಗ್ಬಿಟ್ಟಿದೆ ಅವನು. ಮಗನು.
ಎಷ್ಟು ವರ್ಷ ಮಗುಗೆ?
ಅವನಿಗೀಗ second B Com.
Second B Com.
Second B Com.
ಅಂತ ದೊಡ್ಡ ಹುಡುಗ ಮಿಸ್ ಆಗಿದ್ನು, ಅಂತ ಹುಡುಗ ಸಿಕ್ಕಿದ್ದಾನೆ.
ಮನೆಯಲ್ಲಿ ಏನೋ ಕೋಪ ಮಾಡ್ಕೊಂಡು ಹೊರಟೋಗಿದ್ದಾನೆ. ಅಮ್ಮವ್ರ ಹತ್ರ ಬಂದು ಕೇಳಿದ್ವಿ. ಹೇಳಿದ್ರು, ಇದೇ ತರ ನಾನು ಒಂದು ಮೀಸಲು ಕಟ್ಟಿ ನಾನು ತೋರ್ತೀನಿ, ಬಂದು ನಾನು ದರ್ಶನ ಕೊಟ್ಟು ಒಂದು 3 ದಿನ ಅಥವಾ 5 ದಿನ ಒಳಗಡೆ ನಾನು ಬರೋ ಥರ ಮಾಡ್ಕೊಡ್ತೀನಿ ಅಂತ. ಅದೇ ಪ್ರಕಾರ ನಡೀತು. ಅದೇ ಪ್ರಕಾರ ಮಹಾತಾಯಿ ಸತ್ಯ, ತುಂಬಾ ಸತ್ಯ ಆಗಿದೆ ನಮ್ಮ.
ಎಷ್ಟು ದಿನ ಒಳಗಡೆ ಕರ್ಸಿದ್ಲ ಅಮ್ಮನು?
ಒಂದು ಅಷ್ಟೇ, 5 ದಿನ ಒಳಗಡೆ.
ಪರವಾಗಿಲ್ಲ ಅಲ್ಲ?
ಪರವಾಗಿಲ್ಲ.
ಇಂಥದ್ದು ಭಕ್ತಾದಿಗಳಿಗೆಲ್ಲ ಹೇಳ್ತೀರಾ ನೀವು?
ಹೇಳ್ಬೋದು.
ಹೇಳಿ, ಅಮ್ಮನವ್ರು ಇಲ್ಲಿ ನಿಜವಾಗಿದ್ದಾರೆ.
ನಿಜವಾಗಿ.
ನಾವೇನು ಅಮ್ಮನ ಪೂಜಿಸೋಷ್ಟೇ ಇಲ್ಲ, ಅಮ್ಮನ ಹತ್ರ ನಿಂತ್ಕೊಂಡ್ರೆ ನಮ್ಮ ಹಿಂದೆನೇ ಇರ್ತಾಳೆ ಅಮ್ಮನು.
ಸತ್ಯವಾದ ದೇವರು, ಸತ್ಯವಾಗಿ ನಡ್ಕೊಂತಲ್ಲ ಮಹಾತಾಯಿ. ನಾವು ಹೇಳಿದ ಪ್ರಕಾರ ನಾವು ಕೇಳ್ಕೋಬೇಕಷ್ಟೇ.
ನಿಮ್ಮಂಥವ್ರು ಎಷ್ಟೋ ಜನ ಇರ್ತಾರೆ. ಆ ಅಮ್ಮನಿಗೆ ಅಮ್ಮನ ಆಶೀರ್ವಾದ ಯಾವಾಗೂ ಇರುತ್ತೆ. ಅಂಥವ್ರಿಗೆ ತಿಳಿಸಿ ಆಯ್ತಾ?